ಹೇಳಿ ಆನೆ ಆನೆ ಬಗ್ಗೆ ನೀವೇನು ಹೇಳ್ತೀರಿ?
ನಾನು ಮೊನ್ನೆ ಗದ್ದೆಗೆ ನೀರು ಕಟ್ಲಿಕ್ಕಂತ ಹೋಗಿದ್ದೆ. ಹೋಗಿ ಬರುವಾಗ ಒಂದು ಮಾರ್ ಮಾರ್ ದೂರದಲ್ಲಿ ಆನೆ ಇತ್ತು. ನಾ ಹೋಗುವಾಗ ನೋಡ್ಲಿಲ್ಲ, ವಾಪಸ್ ಬರುವಾಗ ಆನೆ ನನ್ನ ನೋಡಿ ಅದು ದೊಣ್ಣೆ ಮುರಿದು ನನಗೆ ಹೊಡಿಯೋಕ ಅಥವಾ ಅಥವಾ ಏನಾದರೂ ಇದು ಪೆಟ್ಟು ಮಾಡ್ತಿತ್ತೇನೋ ಗೊತ್ತಿಲ್ಲ. ಜಸ್ಟ್ ನನಗೆ ಒಂದು ಸೆಕೆಂಡಲ್ಲಿ ಆನೆ ನನ್ನನ್ನು ಬಿಟ್ಟು ನಾನು ಅದನ್ನ ನೋಡಿ ಭಯಪಟ್ಟು ಓಡ್ ಹೋದೆ. ಆದ್ರೆ ಅವತ್ತು ಒಂದು ದಿವಸ ನಾನು ಸುಮ್ಮನೆ ನಿದ್ರೆಗಿದ್ದೆ ಏನೋ ಮಾಡಿದೆ, ಮನೇಲಿದ್ದೆ. ಈಗ ಎರಡು ದಿನ ಆಯಿತು ನನಗೆ ಆನೆ ನೋಡಿ ಅಷ್ಟು ಭಯ ಆಗಿ ನನಗೂ ಈ ಕೆಲಸ ಮಾಡೋಕ್ಕಾಗ್ದಾನೆ ಹೊರಗಡೆ ಹೋಗೋಕ್ಕೂ ಆಗ್ದಾನೆ ನರಳಾಡ್ತಾ ನಾ ಮನೇಲಿ ಇದ್ದೀನಿ. ಆದ್ರೆ ಮನೇಲಿದ್ದವರಿಗೂ ತುಂಬಾ ಪೇಷಂಟ್ ಆಗಿದೆ, ಕೆಲಸ ಮಾಡಂಗಿಲ್ಲ. ಈ ಗದ್ದೆ ಮೇಲೆ ಆನೆ ಬಂದು ತುಂಬಾ ಹಾವಳಿ ಎಲ್ಲ ಹಾನಿ ಮಾಡ್ತಾ ಇದೆ. ಹಂಗಾಗಿ ಇಲ್ಲಿ ಜನಗಳಿಗೆ ಅಕ್ಕಪಕ್ಕದಲ್ಲಿ ಸೊಪ್ಪಿಗೆ ಸೌದಿಗೆ ಹುಲ್ಲು ತರ್ಲಿಕ್ಕೆ ಎಂತಕ್ಕೆ ಹೋಗೋಕ್ಕೂ ಬಿಡ್ತಾ ಇಲ್ಲ ಆನೆ. ಭಾರಿ ಟೈಮಿಂದ ಸುತ್ತ ಬರ್ತಾ ಇದೆ. ಆದ್ರೆ ಯಾರು ಯಾವ್ದಕ್ಕೂ ಅದು ಕ್ರಮ ಕೈಗೊಂಡ್ರು ನಮ್ಮನ್ನ ಆ ಕಡೆ ಈ ಕಡೆ ಹೋಗಕ್ಕಾಗ್ಲಿ ಅಥವಾ ಬೆರ್ಸಿ ಅಂತ ಹೇಳಿದ್ರೆ ಬೆರ್ಸೋಕೆ ಎಲ್ಲ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಬಿಟ್ರೆ ಇಲ್ಲಿಂದ ಏನು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆ ತುಂಬಾನೇ ಕಷ್ಟ ಆಗ್ತಿದೆ. ಅದನ್ನೇನಾದ್ರೂ ಮಾಡಿ ಅಥವಾ ಹಿಡಿದು ತಗೊಂಡೋಗೋ ಪ್ರಯತ್ನ ಏನಾದ್ರೂ ಮಾಡಿದ್ರೆ ಒಳ್ಳೇದಿತ್ತು ಅಂತ ನಾ ಕೇಳ್ಕೊಂತ ಇದ್ದೀನಿ. ಆದ್ರೆ ಎಲ್ಲ ಸಹ ಜನರಿಗೂ ಭಾರಿ ಕಷ್ಟ ಆಗೋದ್ರಿಂದ ನಾನು ಈ ತರ ಕೇಳ್ಕೊಂಡು ನನ್ನ ಥರನೇ ಎಲ್ಲರಿಗೂ ಆಗ್ಬಾರ್ದು. ಮಕ್ಕಳು ಬೇರೆ ಸಣ್ಣವು, ಮನೇಲಿ ಬೇರೆ ಪೇಷಂಟ್ ಎಲ್ಲರೂ ಇದ್ದಾರೆ. ಅದೇ ತರ ಎಲ್ಲರಿಗೂ ಕಷ್ಟ ಆದ್ರೆ ಮುಂದೆ ಎಲ್ಲರಿಗೂ ಕಷ್ಟ ಆಗುತ್ತಂತ ನಾನ್ ಕೇಳ್ಕೊಂತ ಇದ್ದೀನಿ.
ಸರಿ.
ನಾನು ಬೇಗ ಸ್ಕೂಲಲ್ಲಿ ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ, ಸೆಕೆಂಡ್ ದ್ವಿತೀಯ ಪಿ ಯು ಸಿ. ನನಗೆ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಕಾಲೇಜಿಗೆ ಹೋಗ್ಬೇಕಂದ್ರೆ. ಹೋಗುವಾಗ ಬೆಳಿಗ್ಗೆ ಏಳುವರೆಗೆ ಹೋಗಬೇಕು, ಯಾಕಂದರೆ ಕ್ಲಾಸಿಗೆ ಒಂಬತ್ತುವರೆಗೆ ಅಲ್ಲಿ ತಲುಪಿರ್ಬೇಕು. ಹಾಗಾಗಿ ಇಲ್ಲಿಂದ ಏಳುವರೆಗೆ ಹೋಗಬೇಕು. ನಡ್ಕೊಂಡು ಹೋಗುವಾಗ ಬೆಳಿಗ್ಗೆ ಎಷ್ಟೊತ್ತಿಗೆ ಆನೆ ಇರುತ್ತೆ ಅದನ್ನೆಲ್ಲ ನೋಡೋಕ್ಕಾಗಲ್ಲ. ಹಾಗಾಗಿ ಕಾಲೇಜ್ಗೆಲ್ಲ ರಜೆ ಮಾಡಬೇಕಾಗುತ್ತೆ. ಇದರಿಂದ ನನ್ನ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗುತ್ತೆ. ನಾನು ಒಬ್ಬಳು ಬಡ ಹುಡುಗಿ, ನನಗೆ ಅಮ್ಮ ಮಾತ್ರ ಇರೋದು. ಚೆನ್ನಾಗಿ ಓದಿ ಮುಂದೆ ಏನಾದ್ರು ಮಾಡಬೇಕು ಅನ್ನೋದು ಕನಸಾಗಿದೆ. ಆದರೆ ಈ ಆನೆ ಹಾವಳಿಯಿಂದ ನನಗೆ ಅದೆಲ್ಲ ಮಾಡೋಕ್ಕಾಗ್ತಾ ಇಲ್ಲ. ಬೆಳಿಗ್ಗೆ ಎಷ್ಟೊತ್ತಿಗೆ ಬರುತ್ತೆ, ಸಂಜೆ ನಡ್ಕೊ ಬರುವಾಗಲೂ ಅಷ್ಟೇ ಎಲ್ಲಿರುತ್ತೆ ಹೇಗಿರುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಅದರಿಂದ ಅಮ್ಮ ಒಬ್ಬರೇ ಇರೋದ್ರಿಂದ ತುಂಬ ಟೆನ್ಷನ್ ತಗೋತಾರೆ. ದಯವಿಟ್ಟು ನೀವು ಇದನ್ನು ಸ್ವಲ್ಪ ತಗೋ ಕ್ರಮ ತಗೋಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಇದರಿಂದ ನನ್ನ ವಿದ್ಯಾಭ್ಯಾಸನೂ ಚೆನ್ನಾಗಾಗುತ್ತೆ, ನಾನು ನಮ್ಮ ಮನೆ ಪರಿಸ್ಥಿತಿನ ಸುಧಾರಿಸ್ಬೋದು ಅಂತ ಕೇಳ್ಕೊತಿದ್ದೀನಿ.
ಹೇಳಿ.
ಕಳೆದ ಎರಡು ವರ್ಷದಿಂದನೂ ಆನೆ ದಾಳಿ ತೋಟಕ್ಕೆ ಭಾರಿ ಆಗ್ತುಂಟು. ಇದರಿಂದ ಓಡಾಡೋಕ್ಕೂ ತೊಂದರೆ, ಬೆಳೆನೂ ನಾಶ. ಮತ್ತು ಅರಣ್ಯ ಇಲಾಖೆಯವರು ಬರ್ತಾರೆ ಹೋಗ್ತಾರೆ, ಬೇರೆ ಏನು ಕ್ರಮ ತಗೊಳ್ತಿಲ್ಲ. ಕೇಳಿದ್ರೆ ಓಡ್ಸೋಕ್ಕಾಗೋದಿಲ್ಲ, ವೈಲ್ಡ್ ಲೈಫ್ ಏರಿಯಾ ಬಂತು ಐದು ಕಿಲೋಮೀಟ್ರ್ ಓಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಿಂಗಾದರೆ ಮುಂದೆ ಜೀವನ ಮಾತ್ರ ಕಷ್ಟ ಆಗ್ತದೆ.
ಆನೆ ನಿಮ್ಮ ತೋಟಕ್ಕೂ ದಾಳಿ ಮಾಡಿದೆ ಅಂತ ಹೇಳ್ತಿದ್ದೀರಾ, ಆ, ಎಷ್ಟು ನಾಶ ಆಗಿದೆ ಬೆಳೆ ಅದ್ರ ಬಗ್ಗೆ?
ಹಾಂ,
ಒಂದು ಎಕರೆ ಮೇಲೆ ನಾಶ ಆಗಿದೆ.
ಪೂರ ಸಂಪೂರ್ಣ ಬಾಳೆ ಅಂತೂ ಪೂರ್ಣ ನಾಶ ಆಗಿದೆ. ಅಡಿಕೆ ಗಿಡ ಸುಮಾರು ಹೋಗಿದೆ, ಮತ್ತು ಏಲಕ್ಕಿ ಎಲ್ಲ ಸುಮಾರು ನಾಶ ಆಗಿದೆ.
ಹ್ಮ್. ಈಗ ನಾಟಿ ಮಾಡಿರೋ ಗದ್ದೆ ಅದನ್ನು ನಾಶ ಆಗಿದೆ.
ಹ್ಞೂ
ಮತ್ತೆ ನಿಮ್ಗೆ ದಿನನಿತ್ಯ ನಿಮ್ ಕೆಲಸಗಳಿಗೆ ಎಷ್ಟು ತೊಂದರೆ ಆಗ್ತಿದೆ ಆನೆಯಿಂದ?
ಕೆಲಸಕ್ಕೆ ಹೋಗಂಗಿಲ್ಲ, ಬರಂಗಿಲ್ಲ. ಹೋದರೆ ಬೆಳಿಗ್ಗೆ ಮುಂಚೆ ಬೇಗ ಹೋಗೋಕ್ಕೂ ಆಗಂಗಿಲ್ಲ, ಸಂಜೆನೂ ಅಷ್ಟೇ ಲೇಟಾಗಿ ಬರಬೇಕು, ಲೇಟಾಗಿ ಬರೋಕ್ಕೂ ಆಗ್ತಿಲ್ಲ. ಸುಮಾರು ಒಂದು ಮೂರು ತಿಂಗಳಿಂದ ಯಾರೂ ಸರಿಯಾಗಿ ಕೆಲಸಕ್ಕೆ ಹೋಗ್ತಿಲ್ಲ.
ಹ್ಮ್. ಮೂರು ಮೂರು
ಭಯ ಪಟ್ಕೊಂಡೇ ಮನೇಲಿ ಇರೋ ಪರಿಸ್ಥಿತಿ ಇದೆ. ಮನೇಲಿ ಇದ್ದ ತಕ್ಷಣ ಏನಾಗುತ್ತೆ, ನಮ್ಮ ಪರಿಸ್ಥಿತಿ ನಿಭಾಯಿಸೋದು ಕಷ್ಟ ಆಗಿದೆ. ಹಾಗೆ ಆದ್ದರಿಂದ ಏನೇ ಇದ್ದರೂ ಈ ಡಿಪಾರ್ಟ್ಮೆಂಟವ್ರು ನಮ್ಮಲ್ಲಿ ಎಚ್ಚರಿಕೆ ತಗೊಬೇಕಂತ ನಾವು ಹೇಳ್ತಾ ಇದ್ದೀವಿ. ಆಮೇಲೆ ಇದೇ ಥರ ಬಿಟ್ಟರೆ ಇಲ್ಲಿ ಹಾನಿ ಮಾಡೋದ್ರಲ್ಲ ಪಕ್ಕ ಇದೆ ಆನೆ ಇದು.
ಇದು
ಇದೇ ಮನುಷ್ಯರಿಗೆ ಎಫೆಕ್ಟ್ ಮಾಡ್ತಾವಂತ ನಮಗೆ ಚೆನ್ನಾಗಿ ಗೊತ್ತಾಗಿದೆ.
ನನಗೆ ಮೂರು ಸಲ ಎದುರೇ ಎದುರೇ ಸಿಕ್ಕಿದೆ ರೋಡಲ್ಲಿ, ಹತ್ರದಲ್ಲೇ ಸಿಕ್ಕಿದೆ.
ಹಾಗೆ ಅದರಿಂದ ಇದನ್ನು ಸೂಕ್ತವಾಗಿ ಕ್ರಮ ಕೈಗೊಳ್ಬೇಕಂತ ನಾವು ಕೇಳ್ತಿರ್ತಾ ಇದ್ದೀವಿ.
ರೋಡಲ್ಲಿ ಕಾಣಿಸೋದಿಲ್ಲ, ರೋಡ್ ಫುಲ್ಲು ಮುಚ್ಚೋಗಿದೆ. ಈ ವೈಲ್ಡ್ ಲೈಫ್ನವರ ಟ್ರೆಂಚ್ ಕಡೆಯಿಂದ ನೀರು ನಿಂತು ನಿಂತು ರೋಡ್ ಪೂರ ಹಾಳಾಗಿದೆ. ಈ ಓಡಾಡೋಕ್ಕೆ ಭಾರಿ ಸಮಸ್ಯೆ. ರೋಡ್ ಅಂತೂ ಭಾರಿ ಮುಚ್ಚಿ ಹೋಗಿದೆ, ಸೈಡ್ ಅಂತೂ ಕಾಣೋದಿಲ್ಲ.
ಫುಲ್ಲು ಕಾಡು.
ನಾನು ಎರಡು ಮೂರು ಸಲನೂ ಆನೆ ಹತ್ತಿರ ಹೋಗಿ ಪಾಸ್ ಮಾಡಿ ಬಂದೇನೆ. ನೈಟ್ ಎಮರ್ಜೆನ್ಸಿ ಅಂತೇಳಿ ಯಾರನ್ನಾರು ಗಾಡಿ ಬಾಡಿಗೆಯವ್ರನ್ನ ಕರೆಸಿದ್ರು ಯಾರೂ ಬರ್ತಾ ಇಲ್ಲ. ಈಗೆಲ್ಲ ಸುಮಾರು ಸಮಸ್ಯೆಗಳುಂಟು.
ಸೊ ಇಲ್ಲಿ ನೀವು ಅಧಿಕಾರಿಗಳಿಗೆ ಹಾಗೆ ಜನಪ್ರತಿನಿಧಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸಮಸ್ಯೆ ಬಗ್ಗೆ?
ನಿಮ್ಮ ಮೀಡಿಯಾದವ್ರ ಮೂಲಕ ಅವರಿಗೂ ವಿಷಯ ಗೊತ್ತಾಗಲಿ, ಅವ್ರು ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಳಿ,
ಮತ್ತು ಈ ಕಡೆ
ಹೌದು.
ಸ್ವಲ್ಪ ಗಮನ ಹರಿಸ್ಲಿ.
ಶಾಸಕರು ಯಾರು ಈ ಕಡೆ ಗಮನ ಹರಿಸ್ತಿಲ್ಲ. ಶಾಸಕರು ಯಾರು ಈ ಕಡೆ ಗಮನ ಹರಿಸ್ತಿಲ್ಲ.
ಇವು ಎಲ್ಲರ ಗಮನಕ್ಕೂ ತಂದಾಗಿದೆ, ಯಾವುದು ಆಗ್ತಾ ಇಲ್ಲ, ಸರಿಯಾದ ಕ್ರಮ ತಗೊಳ್ತಾ ಇಲ್ಲ.
ಅದು ಈ ಕಡೆ ಯಾವುದು ಗಮನ ಹರಿಸ್ತಿಲ್ಲ.
ಬರ್ತಾರೆ ಹೋಗ್ತಾರೆ. ಅರಣ್ಯ ಇಲಾಖೆಯವರು ದಿನಾನೂ ಬರ್ತಾರೆ, ಹೇಳಿದ್ರೆ ಬರ್ತಾರೆ ಹೋಗ್ತಾರೆ.
ಬರ್ತಾರೆ ಅಷ್ಟೆ. ಆನೆ ಬರೋ ಟೈಮಲ್ಲಿ ಯಾರೇ ಇರೋದು.
ಬೇಗ ಗ್ರಾಮ ಪಂಚಾಯತಿ ತಾರಳ್ಳಿ ಕೊಳಗಿ. ನನ್ನ ಹೆಸರು ಕಲರ್ಶಿ ಅಂತ ಹೇಳಿಬಿಟ್ಟು ನಾನು ಸಂಜೀವಿನಿ ಒಕ್ಕೂಟದಲ್ಲಿ ಸುಮಾರು ನಾಲ್ಕು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ತಂದೆಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ನಾನು ದ ದಿನಾಲೂ ಪಂಚಾಯತಿಗೆ ಹೋಗಿ ವರ್ಕ್ ಮಾಡಿ ಬರ್ತಾ ಇರ್ತೀನಿ. ಇತ್ತೀಚೆಗೆ ಒಂದು ತಿಂಗಳ ಕಾಲದಿಂದ ನನಗೆ ನಾನು ವರ್ಕ್ ಮಾಡೋಕ್ಕೆ ಹೋಗಬೇಕಾದ್ರೆ ನನಗೆ ರೋಡಲ್ಲೇ ಎದುರೇ ಎದುರು ಆನೆ ನೋಡಿದ್ದೀನಿ ನಾನು. ಸೈಡಲ್ಲಿ ಸುಮಾರು ದೊಡ್ಡ ಆನೆ, ಎಲ್ಲಿ ನನ್ನ ಜೀವ ತೆಗೆಯುತ್ತೋ ನಾನು ಉಳಿತೀನೋ ಇಲ್ಲೋ ಅನ್ನೋ ಭಯ ನನಗೆ ಆಗ್ಬಿಟ್ಟಿತ್ತು. ನಾನು ನನ್ನ ನಾನು ವರ್ಕ್ ಮಾಡುವಂಥ ಆಫೀಸ್ಗಳಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ, ನನಗೊಂದು ಹದಿನೈದು ದಿನನಾದ್ರು ನೀವು ರಜೆ ಕೊಡಲೇಬೇಕು, ನನ್ನ ಎಲ್ಲಿ ನನ್ನ ಜೀವ ತೆಗೆಯುತ್ತೋ ಏನೋ, ನನ್ನ ಪುಟ್ಟ ಮಗು ಕೂಡ ಇದೆ, ಒಂದೂವರೆ ವರ್ಷದ ಮಗು ಕೂಡ ಇದೆ, ಈ ಥರ ನಾನು ಇನ್ಫಾರ್ಮ್ ಮಾಡಿದ್ದೀನಿ. ಆದರೆ ಇಲಾಖೆಯವರು ಬರ್ ಬರ್ತಿದ್ದಾರೆ, ಬಂದರೂ ಕೂಡ ಅವರು ಯಾವುದೇ ಅವರ ಹಗಲಲ್ಲಿ ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಿಬಿಟ್ಟು ಹೋಗ್ತಾರೆ. ರಾತ್ರಿ ನಮಗೆ ಭಯ, ಏನಂದರೆ ನಮಗೆ ಮನೆಯಿಂದ ಹೊರಗಡೆ ಹೊರಡಲಿಕ್ಕೆ ಭಯ, ಎಲ್ಲಿ ಇದೆಯೋ ನಮ್ಮ ಜೀವ ಎಲ್ಲಿ ತೆಗೆಯುತ್ತೆ ಏನೋ ಅಂತ. ಇಲ್ಲಿ ಇಲ್ಲಿಯ ಮಹಿಳೆಯರಾಗಿರ್ಬೋದು, ಜೆಂಟ್ಸಲ್ಲಾಗಿರ್ಬೋದು, ಪ್ರತಿಯೊಬ್ಬರಲ್ಲೂ ಭಯ ಭಯ ಭಯ. ಅಂದರೆ ಇತ್ತೀಚೆಗೆ ಯಾರು ಕೂಡ ಸರಿಯಾದ ಪೇಟೆಗೆ ಹೋಗ್ತಾ ಇಲ್ಲ, ಒಂದು ಆಸ್ಪತ್ರೆಗೆ ಹೋಗೋಕ್ಕಾಗ್ತಾ ಇಲ್ಲ ನಮ್ಮಿಂದ. ಒಂದು ಆ ಕಡೆಯಿಂದ ಬರಬೇಕಾದ್ರೂ ಯಾರಿಗಾದ್ರೂ ಗಾಡಿ ಬಾಡಿಗೆ ಹೇಳಿದ್ರೆ ಇಲ್ಲ ನಾವು ಬರೋಕ್ಕಾಗಲ್ಲ ನಿಮ್ಮೂರಿಗೆ, ನಿಮ್ಮೂರಲ್ಲಿ ಆನೆ ಇದೆ, ಈ ಥರನೇ ಪ್ರತಿಯೊಂದು ನಮಗೆ ಕಷ್ಟ ಕಷ್ಟ ಅಂದರೆ ಪ್ರತಿಯೊಂದು ತುಂಬ ತುಂಬ ಕಷ್ಟ. ಒಂದು ದಿನ ಆನೆ ಎಲ್ಲಿದೆಯೋ ರೋಡಲ್ಲೇನೋ, ನಾನು ನನ್ನ ಮನೆಯವರು ಬರಬೇಕಾದ್ರೆ ರೋಡಲ್ಲಿ ಬಿದ್ದು ಕೂಡ ಬಂದಿದ್ದೀವಿ. ನಮ್ಗೆ ಆ ಥರ ಅಷ್ಟು ಭಯ ಆಗಿದೆ. ಇದರಿಂದ ಅರಣ್ಯಾಧಿಕಾರಿಗಳು ನಮಗೆ ನಮ್ಮ ಗ್ರಾಮ ನಮ್ಮೂರಿನ ಗ್ರಾಮಸ್ಥರಿಗೆ ಸಪೋರ್ಟ್ ಮಾಡಲೇಬೇಕಂತ ವಿನಂತಿ ಕೇಳ್ಕೊಳ್ತಿದ್ದೀನಿ.
ಹೇಳಿ.
ನಾನು ರವೀಂದ್ರ ತಾರಳ್ಳಿ ಕೊಡಗಿಂದ. ನಮ್ಮ ಮನೆಗೆ ತೋಟಕ್ಕೆ ಆನೆ ಬಂದಿದೆ. ಆನೆ ಬಂದು ಬೆರ್ಸಕ್ಕೆ ಹೋಗುತ್ತೆ, ಲೈಟ್ ಹಾಕಿದ್ರೆ ವಾಪಸ್ಸು ಮೈ ಮೇಲೆ ಬರುತ್ತೆ. ಮತ್ತು ಪಟಾಕಿ ಕೊಟ್ಟು ಹೋಗುತ್ತಾರೆ. ಪಟಾಕಿ ಕೊಟ್ಟು ಪಟಾಕಿ ಹೊಡೆಯಕ್ಕೆ ಹೋದರೆ ಪಟಾಕಿ ಹೊಡೆದ್ರೆ ವಾಪಸ್ಸು ಮೈ ಮೇಲೆ ಬರುತ್ತೆ. ಆದ್ದರಿಂದ ಅರಣ್ಯಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಂತ ಕೇಳಿಕೊಳ್ತೀನಿ.
ಹೇಳಿ.
ನಾನು ಸುರೇಶ್ ಜಟ್ಟಿಗೇಶ್ವರ್ ಅಂತೇಳಿ, ಬೇಗಾರ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷ ಸುರೇಶ್ ಅಂತೇಳಿ. ನಾನು ಈ ತಾಲೂಕು ನಮ್ಮ ಶೃಂಗೇರಿ ತಾಲೂಕಿನ ಬೇಗಾರು ಗ್ರಾಮ ಪಂಚಾಯತಿಯ ತಾರೊಳ್ಳಿ ಕೊಡಿಗೆ ಅಂತ ಹೇಳಿ. ಇದು ಎರಡು ಮೂರು ವರ್ಷಗಳಿಂದ ಆನೆ ಸತತವಾಗಿ ಬಂದು ಈ ಭಾಗದ ಜನರಿಗೆ ಭಾರಿ ತೊಂದರೆ ಕೊಡ್ತಾ ಇದೆ. ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗ್ತಾ ಇಲ್ಲ ಪಾಪ. ಮತ್ತು ಗ ಗದ್ದೆ ನೆಟ್ಟರು ಕೂಡ ಗದ್ದೆ ಎಲ್ಲ ತುಳಿದು ಅದನ್ನು ತಿಂದು ಅದನ್ನು ಸುಮ್ಮನೆ ದುಡ್ಡು ಹಾಕಿ ಅವ್ರು ಖಾಲಿ ಮಾಡಬೇಕಷ್ಟು ಬಿಟ್ಟರೆ ಗದ್ದೆಲೇನು ಬೆಳೆ ಉಳಿಯಲ್ಲ. ಮತ್ತು ಅಡಿಕೆ ತೋಟಗಳಲ್ಲಿ ಬಂದು ಬಾಳೆ, ಏಲಕ್ಕಿ ಏನಿದೆ ಎಲ್ಲ ಪುಡಿ ಮಾಡಿ ಹಾಕಿ ಹೋಗ್ತಾ ಉಂಟು. ಇದ್ರ ಬಗ್ಗೆ ಅರಣ್ಯ ಇಲಾಖೆಯವರಿಗೆ ಹೇಳಿದ್ರೆ, ಈ ಮೊನ್ನೆ ಯಾವಾಗ ಒಂದು ಸರಿ ಹೀಗೆ ಫೋನ್ ಮಾಡಿದಾಗ ಹಬ್ಬ ಇದೆ, ರಜೆ ಇದೆ, ಈ ಸಮಸ್ಯೆಯನ್ನು ಹೇಳ್ತಾರೆ. ಈ ರಾತ್ರಿ ಏಳು ಗಂಟೆ ಸುಮಾರಿಗೆ ಬಂದುಬಿಡ್ತದೆ ಆನೆ. ಆ ಸಂದರ್ಭದಲ್ಲಿ ಇವ್ರು ಯಾರು ಫೋನ್ ಮಾಡಿದ್ರು ಡಿಪಾರ್ಟ್ಮೆಂಟವ್ರು ಯಾರೂ ಬರಲ್ಲ ಇಲ್ಲಿಗೆ. ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಮೇಲೆ ಅವ್ರು ಬರ್ತಾರೆ, ಬಂದು ಪಟಾಕಿ ಹೊಡಿತಾರೆ, ಹೋಗ್ತಾರೆ. ಅಷ್ಟು ಬಿಟ್ಟರೆ ಆನೆ ಕಾಡಲ್ಲಿ ಇರ್ತದೆ. ಮತ್ತೆ ಸಂಜೆ ಏಳು ಗಂಟೆ ಆಗ್ತಿದ್ದಂಗೆ ಜಮೀನಿಗೆ ಬಂದು ಮನೆ ಅಕ್ಕಪಕ್ಕದಲ್ಲೆಲ್ಲ ತೊಂದರೆ ಕೊಡ್ತಾ ಇದೆ. ಈ ಈ ಆನೆನ ಈ ಭಾರಿ ವರ್ಷಗಳಿಂದ ಇಲ್ಲಿ ಇದಾಗ್ತಾ ಇದೆ, ತೊಂದರೆ ಕೊಡ್ತಾ ಇದೆ. ಈ ಆನೆನ ಈ ಮೊನ್ನೆ ಬಾಳೆಹೊನ್ನೂರು ಎನ್ ಆರ್ ಪುರದಲ್ಲಿ ಹೇಗೆ ಸ್ಥಳಾಂತರ ಮಾಡಿದ್ರು ಅದೇ ಥರ ಸ್ಥಳಾಂತರ ಮಾಡಬೇಕನ್ನುವಂಥದ್ದು ನಮ್ಮ ವಾದ ಇದೆ. ದಯವಿಟ್ಟು ಇಲಾಖೆಯವರು ಮತ್ತು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ಆನೆನ ಸ್ಥಳಾಂತರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನನ್ನ ಸಲಹೆ.
ನನ್ನ ಹೆಸರು ನೂತನ್ ಕುಮಾರ್ ಅಂತೇಳಿ, ನಾನು ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು. ಹಾಗೆ ಇಲ್ಲಿ ಪದ್ಮನಾಭರು ಅಂತೇಳಿ ಮಾಜಿ ತಾಲೂಕ್ ಪಂಚಾಯತಿ ವಿಭಾಗದ ಸದಸ್ಯರಿದ್ದಾರೆ, ಒಕ್ಲಿ ಗಿರೀಶರ್ ಇದ್ದಾರೆ. ಎಲ್ಲ ಇವರೆಲ್ಲ ಆದಿವಾಸಿ ಗಿರಿಜನ ಇಲ್ಲಿನ ನಿವಾಸಿಗಳಿದ್ದಾರೆ. ಇದು ನನಗೆ ಭಾಳ ಹಿಂದಿಂದನೂ ಪರಿಚಿತ ಆಗಿರ್ತಕ್ಕಂಥ ಊರಿದು. ಇದು ಬೇಗಾರಿಂದ ಸುಮಾರು ಹನ್ನೊಂದು ಕಿಲೋಮೀಟ್ರು ದೂರದ ಒಂದು ಒಳನಾಡು ಪ್ರದೇಶ ಆಗಿರ್ತದೆ. ಇಲ್ಲಿ ನಕ್ಸಲ್ ಬಾಧಿತ ಪ್ರದೇಶನೂ ಆಗಿರ್ತದೆ, ಪ್ಯೂರ್ಲಿ ನಕ್ಸಲ್ ಎಫೆಕ್ಟೆಡ್ ಏರಿಯಾ ಇದು. ಹಿಂದೆ ನಕ್ಸಲರ ಅಷ್ಟೊತ್ತಿಗೆ ಅಧಿಕಾರಿಗಳು ಎಲ್ಲ ಬಂದು ಆಶ್ವಾಸನೆ ಕೊಟ್ಟಿದ್ದೆ ಕೊಟ್ಟಿದ್ದು ಕೊಟ್ಟಿದ್ದೆ ಕೊಟ್ಟಿದ್ದು. ಬಟ್ ಅವ್ರೇನು ಈಗ ಹಿಂದಿನ ಬಿ ಜೆ ಪಿ ಸರ್ಕಾರ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ರಸ್ತೆಗೇನು ಒಂದು ಅಪ್ಪಪ್ಪಿಗೆ ಕಾಂಕ್ರೀಟ್ ಮಾಡಿದ್ದಾರೆ. ಆ ನಂತರದಲ್ಲಿ ರಾಜೇಗೌಡರು ಒಂದೆರಡು ಸೇತುವೆ ಮಾಡಿಕೊಟ್ಟಿದ್ದಾರೆ. ಈಗ ಇಲ್ಲಿನ ವಾಸಿಗಳಿಗೆ ಸಮಸ್ಯೆ ಏನಿದೆ ಅಂತಕ್ಕಂಥದ್ದು ಪಾಪ ಈ ಹೆಣ್ಮಕ್ಳೆಲ್ಲ ಹೇಳ್ತಕ್ಕಂಥ ಸಂದರ್ಭ ನಮ್ಗೆ ಭಾಳ ನೋವಾಗ್ತದೆ. ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯನವರು ನಾವು ಆದಿವಾಸಿ ಗಿರಿಜನರ ಪರ, ದಲಿತರ ಪರ, ಬಡವರ ಪರ ಅಂತ ಏನು ಭಾಷಣ ಮಾಡ್ತಿದ್ರಿ, ನಿಮ್ಗೆ ಎಲ್ಲಿದೆ ನಿಮಗೆ ಬದ್ಧತೆ? ಇದನ್ನು ನೀವು ಈಗಲಾದ್ರು ಮುಂದೆ ಅರ್ಥ ಮಾಡ್ಕೊಂಡು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಲ್ಲಿಯ ಇವರ ಸಮಸ್ಯೆಗಳ ಬಗೆಹರಿಸುವಂಥದ್ದನ್ನು ನೀವು ಮಾಡಬೇಕಾಗಿದೆ. ಇವತ್ತು ಈ ಆನೆ ಏನು ಆನೆ ದಾಳಿ ಮಾಡ್ತಿದೆ, ಇವ್ರಿಗಿರ್ತಕ್ಕಂಥ ಹತ್ತು ಗುಂಟೆ ಐದು ಗುಂಟೆ ತೋಟ, ಸಣ್ಣ ಸ್ವಲ್ಪ ಸ್ವಲ್ಪ ಗದ್ದೆ ಇರ್ತಕ್ಕಂಥ ಎಲ್ಲ ಬಡ ಗಿರಿಜನರು ಇವರು. ಇವರಿಗೆ ನೀವು ಈಗಲೇ ಆ ಆನೆಯಿಂದ ಇವರು ಜೀವಕ್ಕೆ ಹಾನಿಯಾಗುವಂಥ ದಿನಗಳು ಭಾಳ ಮುಂದೆ ಭಾಳ ದಿನಗಳ ಅಂತರದಲ್ಲಿ ಇಲ್ಲಿ ಈ ಆನೆ ಯಾರು ಒಬ್ಬರನ್ನ ಸಾಯಿಸೇ ಸಾಯಿಸ್ತಿದ್ರು. ಆ ರಾಜೇಗೌಡರಲ್ಲಿ ಶಾಸಕರು ಆನೆ ಸಾಯಿಸಿದ ಮೇಲೆ ಏನಾದ್ರು ಒಂದು ನೀವು ಚೆಕ್ ತಗೊಂಬರೋರು, ಅಥವಾ ಈಗ ಕೆ ಡಿ ಪಿ ಸಭೆ ಏನಾದ್ರು ಮಾಡಿ ಈ ಆನೆನ ಸ್ಥಳಾಂತರ ಮಾಡಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಅನ್ನೋದನ್ನ ನೀವು ಮುಂದಿನ ದಿನಗಳಾದ್ರು ಹೇಳಬೇಕಾಗ್ತದೆ. ಅಪ್ಪಿ ತಪ್ಪಿ ಯಾರೋ ಒಬ್ಬ ಬಡಪಾಯಿ ಅಥವಾ ಗಿರಿಜನರನ್ನ ರೈತರನ್ನ ಸಾಯಿಸ್ತು ಅಂದರೆ ನಾವು ಅರಣ್ಯ ಇಲಾಖೆ ಮುಂದೆ ಏನು ಬಾಳೆಹೊನ್ನೂರು ಪ್ರತಿಭಟನೆ ಆಯಿತು, ಆ ಪ್ರತಿಭಟನೆ ಅಲ್ಲ, ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆನ ನೀವು ಅನುಭವಿಸ್ಬೇಕಾಗ್ತದೆ. ಅಧಿಕಾರಿಗಳು ಈಗೇನು ಅರಣ್ಯ ಇಲಾಖೆ ಇವತ್ತು ವೈಲ್ಡ್ ಲೈಫ್ ಇರ್ಬೋದು, ಕೆರೆಕಟ್ಟೆ ರೇಂಜ್ ಬರ್ತಾರೆ ಅಥವಾ ರೆಗ್ಯುಲರ್ ಇರ್ಬೋದು, ನೀವು ಒಟ್ಟಲ್ಲಿ ಈ ಆನೆಯನ್ನು ಹೊರಗಡೆ ನೀವು ತಕ್ಷಣದಲ್ಲಿ ಶಿಫ್ಟ್ ಮಾಡುವಂಥದ್ದನ್ನು ಗಮನಹರಿಸಬೇಕು. ಮೇಲಧಿಕಾರಿಗಳಿಗೆ ಹೇಳಬೇಕು ಮತ್ತು ಶಾಸಕರು ಜಿಲ್ಲಾ ಮಂತ್ರಿಗಳಿಗೆ, ಅರಣ್ಯ ಇಲಾಖೆ ಮಂತ್ರಿಗಳಿಗೆ ಹೇಳಿ ಈ ಆನೆಯನ್ನು ತಕ್ಷಣದಲ್ಲಿ ನೀವು ಶಿಫ್ಟ್ ಮಾಡುವಂಗೆ ನೀವು ಜವಾಬ್ದಾರಿ ತಗೋಬೇಕು. ಮುಂದೆ ಏನಾದ್ರು ಅನಾಹುತ ಆದಲ್ಲಿ ನೀವೇ ಜವಾಬ್ದಾರಿ ಆಗ್ತೀರಿ, ನೀವು ನಾವೆಲ್ಲ ಅದಕ್ಕೆ ಹೋರಾಟಕ್ಕೆ ಭದ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿನ ನಿವಾಸಿಗಳ ಸಮಸ್ಯೆಗಳು ಎಳೆ ಎಳೆಯಾಗಿ ಹೇಳಿದ್ದಾರೆ. ಇದನ್ನು ಅರ್ಥ ಮಾಡ್ಕೊಂಡು ನೀವು ಕೆಲಸ ಮಾಡುವಂಥದ್ದು ಮಾಡಬೇಕು. ಶಾಸಕರಿಗೆ ನಾವೆಷ್ಟೇ ಸಂದರ್ಭ ಹೇಳಿದ್ರು ಯಾವುದೇ ಮುಲಾಜಿಲ್ಲ, ಅವರವರು ಒಂದು ಕೆ ಡಿ ಪಿ ಸಭೆ ಮಾಡುವಂಥ ಒಂದು ನೈತಿಕತೆ ಇಲ್ಲಿಯ ಶಾಸಕರಿಗಿಲ್ಲ. ಇದನ್ನು ತಕ್ಷಣದಲ್ಲಿ ಕೆ ಡಿ ಪಿ ಸಭೆ ಮಾಡಿ ಇಲ್ಲಿಯ ಸಮಸ್ಯೆಗಳ ಬಗ್ಗೆ ನೀವು ಚರ್ಚೆ ಮಾಡಿ ನಾ ಈಗ ನಾಳೆಯಿಂದಲೇ ಏನು ಅನಾಹುತ ಆಗಿದೆ ಅವರಿಗೆ ಪರಿಹಾರನೂ ಕೊಡಬೇಕು. ಇವರಿಗೆ ಅರಣ್ಯ ಹಕ್ಕು ಪತ್ರದಲ್ಲಿ ಎಲ್ಲ ಐದು ಗುಂಟೆ ಹತ್ತು ಗುಂಟೆ ಹಿಂಗೆ ಸಣ್ಣ ಸಣ್ಣ ಸ್ವಲ್ಪ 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 ಮಾತ್ರ ಸ್ಯಾಂಕ್ಷನ್ ಮಾಡಿದ್ದಾರೆ. ಅರಣ್ಯ ಹಕ್ಕು ಪತ್ರ ಕೊಟ್ಟಿರ್ತಕ್ಕಂಥದ್ದಕ್ಕೆ ಇವ್ರಿಗೆ ಪರಿಹಾರನೂ ಸಿಗ್ತಾ ಇಲ್ಲ ಈಗಿನ ಸರ್ಕಾರದಲ್ಲಿ. ನೀವು ಅರಣ್ಯ ಇಲಾಖೆ ಹತ್ರ ಪತ್ರನೇ ಮಾನದಂಡ ಅಂತ ಇಟ್ಕೊಂಡ್ಬಿಟ್ಟು ಅವ್ರಿಗೇನು ಅವರು ಒಂದು ಅರ್ಧ ಎಕರೆ ಒಂದು ಎಕರೆ ಎಲ್ಲ ಜಾಗ ಜಮೀನಿದೆ, ಆದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಬರೀ ಐದು ಗುಂಟೆ ಹತ್ತು ಗುಂಟೆ ಕೊಟ್ಟಿದ್ರಿ ನೀವು. ಏನು ಆನೆ ಆನೆಯಿಂದ ಆ ರೈತರು ಬೆಳೆ ಹಾನಿಯಾಗಿದೆ, ಮರಗಳು ಹಾನಿಯಾಗಿದೆ, ಅದಕ್ಕೆ ತಕ್ಷಣ ಇಲಾಖೆ ತೋಟಗಾರಿಕೆ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಬಂದ್ಬಿಟ್ಟು ತಕ್ಷಣದಲ್ಲಿ ಇದನ್ನ ಪರಿಶೀಲನೆ ಮಾಡಿ ಅವ್ರಿಗೆ ಸರಿಯಾಗಿ ಸೂಕ್ತ ಪರಿಸ ಪರಿಹಾರವನ್ನು ಕೊಡಿಸ್ಬೇಕು. ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗದ ರೀತಿ ನೀವು ನೋಡ್ಕೋಬೇಕು ಅಂತೇಳಿ ನಾನು ಕೋರ್ಕೊಳ್ತಿದ್ದೀನಿ.